ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, SP Narayan ಟಾಕ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ ಆಗಿ ಯಾವ ತರ ರೆಡಿ ಆಗೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಗೊತ್ತಿದೆ, ಸಿಂಪಲ್ ಆಗಿ ಕ್ರೀಮ್ ಹಚ್ಕೊಂಡು ಪೌಡರ್ ಹಚ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ಹೊರಟೋಗೋದು ಅಂತ ಹೇಳಿ. ಎಸ್ ಹೌದು, ಆದ್ರೆ ನಮ್ಮ ಸ್ಕಿನ್ ಕೇರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಸೊ ಬರೀ ನಾವು ಕ್ರೀಮ್ನ ಡೈರೆಕ್ಟ್ ಆಗಿ ಅಪ್ಲೈ ಮಾಡೋದಕ್ಕಿಂತ ಯಾವ ತರ ಸ್ಟೆಪ್ನ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾವು ತುಂಬಾ ಚೆನ್ನಾಗಿ ಅದ್ರಲ್ಲಿ ಹೆಂಗ್ ಕಾಣಿಸ್ಕೋಬಹುದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಾನು ಹಾಗೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಟೆಂಪಲ್ಗೆ ಹೋಗ್ಬೇಕು, ಏನಾದ್ರು ಅಕ್ಕಪಕ್ಕ ಹೋಗ್ಬೇಕು, ಗ್ರ್ಯಾಂಡ್ ಫಂಕ್ಷನ್ಸ್ಗಳನ್ನ ಬಿಟ್ಟು ನಾನು ನಾರ್ಮಲ್ ಆಗಿ ಯಾವ ತರ ರೆಡಿ ಆಗ್ತೀನಿ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ, ವಿಡಿಯೋನ ಶುರು ಮಾಡೋಣ. ಇವಾಗ ನಾವು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಡೈರೆಕ್ಟ್ ಆಗಿ ಕ್ರೀಮ್ ಅಪ್ಲೈ ಮಾಡೋದಾಗ್ಲಿ, ಡೈರೆಕ್ಟ್ ಆಗಿ ಮೇಕಪ್ ಹಾಕೊಳ್ಳೋದಾಗ್ಲಿ ಮಾಡ್ಕೋತೀವಿ. ದಯವಿಟ್ಟು ಆ ಥರ ಮಾಡಕ್ ಹೋಗ್ಬೇಡಿ. ಫಸ್ಟ್ ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಳಿ ಅಥವಾ ರೋಸ್ ವಾಟರ್ ಇಂದ ಸ್ಪ್ರೇ ಮಾಡ್ಕೊಂಡು ನಿಮ್ಮ ಫೇಸ್ನ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮಲ್ಲಿ ನೀವು ಯೂಸ್ ಮಾಡುವಂತ ಮಾಯಿಶ್ಚರೈಸರ್ ಯಾವುದೇ ಆಗಿರ್ಲಿ ನಿಮ್ಮ ಇಷ್ಟ. ಸೊ ನಿಮಗೆ ಯಾವುದು ನಿಮ್ಮ ಸ್ಕಿನ್ಗೆ ಸೂಟೇಬಲ್ ಅನ್ಸುತ್ತೋ ಅದನ್ನ ಯೂಸ್ ಮಾಡ್ಕೊಳ್ಳಿ. ನಾನು ನಿವಿಯಾದವರ ಸಾಫ್ಟ್ ಕ್ರೀಮ್ನ ಯೂಸ್ ಮಾಡ್ತೇನೆ. ಸೊ ನಾನು ಮೇಕಪ್ ಮಾಡೋ ಮೊದಲು ಈ ಒಂದು ಕ್ರೀಮ್ನ ಅಪ್ಲೈ ಮಾಡುವಂಥದ್ದು. ಈ ಕ್ರೀಮ್ನ ನಾನು ಅಪ್ಲೈ ಮಾಡಿದ್ಮೇಲೆ ಜಸ್ಟ್ ಸೆಕೆಂಡ್ ವೇಟ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಅದು ಡ್ರೈ ಆಗಬೇಕು. ಡ್ರೈ ಆಗಿಲ್ಲ ಅದ್ರ ಮೇಲೆ ಮತ್ತೆ ನೀವು ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಅವಾಗ ನಿಮ್ಮ ಮುಖದಲ್ಲಿ ನೀವು ಅಪ್ಲೈ ಮಾಡಿದ ಎಲ್ಲ ಪೌಡ್ರು ಕ್ರೀಮು ಎಲ್ಲ ಎದ್ದು ಕಾಣಿಸೋಕೆ ಶುರು ಆಗುತ್ತೆ. ನೀವು ಏನೋ ಒಂಥರ ಬೂದಿ ಮೆತ್ಕೊಂಡಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ ಏನೇ ಒಂದು ನೀವು ಕ್ರೀಮ್ನ ಅಪ್ಲೈ ಮಾಡಿದ್ದೀರಾ ಅಂತ ಹೇಳಿದ್ರೆ ಜಸ್ಟ್ ಸೆಕೆಂಡ್ ವೇಟ್ ಮಾಡಿ, ಅದು ಡ್ರೈ ಆಗಲಿ. ಡ್ರೈ ಆದ್ಮೇಲೆ ಇನ್ನೊಂದು ಕ್ರೀಮ್ನ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದು ಮಾಯಿಶ್ಚರೈಸರು. ಯಾವತ್ತೂ ಅಷ್ಟೇ ಸ್ಕಿನ್ ತುಂಬಾ ಚೆನ್ನಾಗಿರ್ಬೇಕು, ಮೇಂಟೈನ್ ಆಗಬೇಕು ಅಂತ ಹೇಳಿದ್ರೆ ಮಾಯಿಶ್ಚರೈಸರ್ ತುಂಬಾ ಇಂಪಾರ್ಟೆಂಟು. ಸೊ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ನೀವು ಹಾಗೆ ಬಿಸಿಲಿದೆ, ಬಿಸಿಲಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ಸನ್ಸ್ಕ್ರೀನ್ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನಾನೇನು ಬಿಸಿಲಿಗೆ ಹೋಗಲ್ಲ ಇವಾಗ, ಸೊ ಅದರಿಂದಾಗಿ ನಾನು ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ. ಇದಾದ್ಮೇಲೆ ನೀವು ನೆಕ್ಸ್ಟ್ ನಿಮ್ಮ ಇಷ್ಟದ ಕ್ರೀಮ್, ನೀವೇನಾದ್ರೂ ಫೇರ್ ಲವ್ಲಿ ಯೂಸ್ ಮಾಡ್ತೀರಾ ಅಥವಾ ಗಾರ್ನಿಯರ್ ಯೂಸ್ ಮಾಡ್ತೀರಾ, ಇನ್ನು ಯಾವ್ದಾದ್ರು ಕ್ರೀಮ್ಸ್ಗಳಿದೆ ಪಾಂಡ್ಸ್ ಅದು ಇದು ಅಂತ. ಸೊ ನಾನು ಬಂದು ಓಲೆ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನು ತುಂಬಾ ಟೈಮ್ ಯೂಸ್ ಮಾಡ್ತೀನಿ. ನನ್ನ ಫ್ರೆಂಡು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ, ನನ್ನ ರೂಮ್ಮೇಟು. ಸೊ ಅವರ ಸಜೆಷನ್ ಮೇಲೆ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಬೇರೆ ಬೇರೆ ಕ್ರೀಮ್ಗಳನ್ನ ಯೂಸ್ ಮಾಡಿದ್ದೆ, ಆದ್ರೆ ನನಗೆ ಇದು ತುಂಬಾ ಸೂಟ್ ಆಗ್ತಾ ಇದೆ ಇವಾಗ. ಅದರಿಂದಾಗಿ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಚೇಂಜ್ ಮಾಡಕ್ ಹೋಗಿಲ್ಲ. ಒಂದು ಕ್ರೀಮ್ ನಿಮ್ಗೆ ಸೆಟ್ ಆಯ್ತು ಅಂತ ಹೇಳಿದ್ರೆ ಅದೇ ಕ್ರೀಮ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಬೇರೆ ಮತ್ತೆ ಕ್ರೀಮ್ಗೆ ಹೋಗ್ಬೇಡಿ. ಎಲ್ಲ ಕ್ರೀಮ್ಗಳು ನಮ್ಮ ಸ್ಕಿನ್ಗೆ ಸೆಟ್ ಆಗೋದಿಲ್ಲ.
ಸೊ ಮಾಯಿಶ್ಚರೈಸರ್ ಅಪ್ಲೈ ಮಾಡಿದ್ಮೇಲೆ ನಾನು ಇವಾಗ ಓಲೆ ಕ್ರೀಮ್ನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಅಪ್ಲೈ ಮಾಡಿದ್ಮೇಲೆ ಜಸ್ಟ್ ಸೆಕೆಂಡ್ ವೇಟ್ ಮಾಡಿ, ಇಮ್ಮಿಡಿಯೇಟ್ಲಿ ಏನು ಪೌಡ್ರ್ ಹಾಕ್ತೀರಾ ಹಾಕೋಕ್ ಹೋಗ್ಬೇಡಿ. ನೀವು ಏನಾದರೂ ಇದು ಐಲೈನರ್, ಸಾರಿ, ಐಬ್ರೋಗೆ ಐಬ್ರೋ ಪೆನ್ಸಿಲ್ ಹಾಕ್ತೀರಾ ಅಂತ ಹೇಳಿದ್ರೆ ಬಿಫೋರ್ ಆದ್ರೂ ಹಾಕೊಳ್ಳಿ, ಆಫ್ಟರ್ ಆದ್ರೂ ಹಾಕೊಳ್ಳಿ, ಅದು ನಿಮ್ಮ ಇಷ್ಟ. ಬಿಫೋರ್ ನಾನು ಏನಕ್ಕೆ ಹಾಕ್ತೀನಿ ಅಂತ ಹೇಳಿದ್ರೆ, ಸಮ್ ಟೈಮ್ಸ್ ನಾವು ನಾರ್ಮಲ್ ಮೇಕಪ್ ಮಾಡಿದಾಗ ಈ ಏನಾದರೂ ಐಬ್ರೋ ಪೆನ್ಸಿಲ್ನಲ್ಲಿ ಆಮೇಲೆ ಹಾಕಿದ್ರೆ ತುಂಬಾ ಹೈಲೈಟ್ ಆಗಿ ಅದೇ ಕಾಣಿಸ್ಕೊಳ್ಳುತ್ತೆ. ಸೊ ಆ ಕಾರಣದಿಂದ ನಾನು ಅದು ಹೈಲೈಟ್ ಆಗಿ ಕಾಣಿಸ್ಕೊಳ್ಳೋದು ಬೇಡ ಅಂತ ನಾನು ಫಸ್ಟೇ ಅಪ್ಲೈ ಮಾಡಿ ನೆಕ್ಸ್ಟ್ ನಾನು ಪೌಡ್ರನ್ನ ಹಾಕೋತೀನಿ. ಅದೇ ಕೆಲವರು ಡಾರ್ಕ್ ಆಗಿ ಹಾಕ್ತಾರೆ, ಅವ್ರಿಗೆ ಹೇಳಿದ್ದು. ಆಮೇಲೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ನಾನೇನು ಜಾಸ್ತಿ ಡಾರ್ಕ್ ಆಗಿ ಹಾಕಲ್ಲ. ಸೊ ಐಬ್ರೋ ಹಾಕಿದ್ಮೇಲೆ ನನ್ನಲ್ಲಿ ಐಬ್ರೋ ಪೆನ್ಸಿಲ್ ಮೊದಲು ಒಂದಿತ್ತು, ಅದು ಖಾಲಿ ಆಗೋಗ್ಬಿಟ್ಟಿದೆ. ಸೊ ಅದನ್ನ ನಾನು ಬಿಸಾಕೋದಿಲ್ಲ. ಅದರಲ್ಲಿ ಈ ತರ ಬರುತ್ತೆ ಅಲ್ವಾ, ಬ್ರಷ್ ಬರುತ್ತೆ ಅಲ್ವಾ, ಸೊ ಆ ಬ್ರಷ್ ಇಂದ ನಾನು ಇದನ್ನ ಸೆಟ್ ಮಾಡ್ಕೋತೀನಿ. ನೀವು ಅಷ್ಟೇ ಯಾವುದೇ ಒಂದು ಪರ್ಚೇಸ್ ಮಾಡಿದ್ರೆ ಅದನ್ನ ಬಿಸಾಕಕ್ ಹೋಗ್ಬೇಡಿ, ಅದು ಖಾಲಿ ಆದ್ಮೇಲೆ ಅದು ಯಾವುದೋ ಒಂದಕ್ಕಾದ್ರೂ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಪೌಡರ್, ಇಷ್ಟೇ ಪೌಡ್ರ್ ಹಾಕ್ತೀನಿ. ಪೌಡರ್ ನಿಮಗೆ ಏನಾದರೂ ಮಕ್ಳು ಹಾಕೋ ಒಂದು ಇದು ಬರುತ್ತೆ ಅಲ್ವಾ, ಅದ್ರಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ತಗೋಬೇಕು ಅಂತ ಅನ್ಕೊಂಡಿದೀನಿ. ಮಕ್ಳಿಗೊಂದು ಏನೋ ಒಂದು ಹಾಕ್ತಾರಲ್ಲ ಈಕೆ ಮಾಡ್ಕೊಂಡು, ಸೊ ಅದ್ರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಕ್ಲೀನ್ ಆಗಿ ಅದು ಅಂಟ್ಕೊಳ್ಳೋದು ಇಲ್ಲ, ಜಾಸ್ತಿನೂ ಕಾಣಿಸಲ್ಲ. ಕೈಯಲ್ಲಿ ಹಾಕೋದಕ್ಕಿಂತ ಅದ್ರಲ್ಲಿ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಜಾಸ್ತಿ ಆಯ್ತು ಅಂದ್ರೆ ಕೈಯಲ್ಲೆಲ್ಲ ಒರ್ಸ್ಕೊ, ಸಾರಿ, ಡ್ರೆಸ್ಸಲ್ಲೆಲ್ಲ ಒರ್ಸ್ಕೋಬೇಕಾಗತ್ತಲ್ಲ. ಸೊ ಅದಕ್ಕೋಸ್ಕರ ನೋಡಿ ಇವಾಗ ಐಬ್ರೋನು ಅಷ್ಟೇ ಜಾಸ್ತಿ ಹೈಲೈಟ್ ಆಗಿ ಕಾಣಿಸ್ಕೊಳ್ಳಲ್ಲ. ಯಾಕಂದ್ರೆ ನಾವು ಸಿಂಪಲ್ ಮೇಕಪ್ ಮಾಡ್ಬೇಕು ಅಂತಂದ್ರೆ ಐಬ್ರೋನ ಹೈಲೈಟ್ ಮಾಡ್ಲೇಬಾರ್ದು, ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಇಷ್ಟ ಆಯ್ತಲ್ವಾ? ಸೊ ಇದಾದ್ಮೇಲೆ ನಾನು ಐಲೈನರ್ ಹಾಕೋತೀನಿ. ಸಿಂಪಲ್ ಆಗಿ ನಾನು ಮೇಲ್ಗಡೆ ಮಾತ್ರ ಐಲೈನರ್ ಹಾಕೋತೀನಿ, ಕೆಳಗಡೆ ನಾನು ಇಲ್ಲಿಗೆ ಹಾಕೋದಿಲ್ಲ. ನನ್ನಲ್ಲಿ ಖಾಲಿಯಾಗಿರುವಂತಹ ಒಂದು ಈ ತರದ ಒಂದು ಐಲೈನರ್ ಇದೆ ಅಂಡ್ ಈ ತರದೊಂದು ಐಲೈನರ್ ಇದೆ. ಸೊ ಇದೆರಡೂ ಖಾಲಿಯಾಗಿದೆ. ಇದ್ರಲ್ಲಿ ನಿಮ್ಗೆ ತುಂಬಾ ತಿನ್ನಾಗಿ ಹಾಕ್ಬೇಕು ಅಂತ ಹೇಳಿದ್ರೆ ಇದ್ರಲ್ಲಿ ಹಾಕೋಬಹುದು. ಸ್ವಲ್ಪ ನಿಮ್ಗೆ ದಪ್ಪಕ್ ಬೇಕು, ಚೆನ್ನಾಗಿ ಬರ್ಬೇಕು, ದಪ್ಪಕ್ ಹಾಕೋಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಈ ತರ ನಿಮ್ಮಲ್ಲಿ ಏನಾದ್ರು ಇದ್ರೆ ಅದನ್ನ ಬಿಸಾಕಕ್ ಹೋಗ್ಬೇಡಿ, ಅದನ್ನ ನೀವು ಇದರಿಂದ ಹಾಕೋದಕ್ಕೆ. ಯಾಕಂದ್ರೆ ಇದ್ರಲ್ಲೇ ಹಾಕಿದ್ರೆ ಅಷ್ಟು ಚೆನ್ನಾಗಿ ನಿಜವಾಗ್ಲೂ ಬರಲ್ಲ. ಕೆಲವು ಸಲ ಅದ್ರ ಬ್ರಷ್ ಚೆನ್ನಾಗಿರಲ್ಲ, ಚೆನ್ನಾಗಿ ಬರಲ್ಲ ಅಂತ ಏನಿಲ್ಲ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಆದ್ರೆ ಇದು ಕ್ಲಿಯರ್ ಆಗಿ ತುಂಬಾ ಚೆನ್ನಾಗಿ ಹಾಕೋಬಹುದು ಇದ್ರಲ್ಲಿ ಹಾಕಿದ್ರೆ.
ಸ್ವಲ್ಪ ದಪ್ಪ ಹಾಕೋದ್ರೆ ಈ ಥರ ಹಾಕೋದು ಚೆನ್ನಾಗಿ ಬರುತ್ತೆ. ನಾನು ಮೊಬೈಲ್ ನೋಡ್ಕೊಂಡು ಹಾಕ್ತಾ ಇದ್ದೀನಿ, ಸೊ ಅದಕ್ಕೆ ಅಷ್ಟೊಂದು ಅದು ಮಿರರ್ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಮಿರರಲ್ಲಿ ನೋಡ್ಕೊಂಡು ಹಾಕೊಂಡೆ, ಯಾಕಂದ್ರೆ ಮೊಬೈಲಲ್ಲಿ ಅಷ್ಟು ಕ್ಲೀನಾಗಿ ಹಾಕೋಕ್ಕಾಗಲ್ಲ. ಇದು ನಾನು ಅದರಲ್ಲೇ ಹಾಕಿರುವಂಥದ್ದು. ನಿಮಗೆ ಸ್ವಲ್ಪ ದಪ್ಪ ಬೇಕು ಅಂತ ಹೇಳಿದ್ರೆ ಇದ್ರಲ್ಲಿ ಹಾಕಿದ್ರೆ ಹೆಂಗ್ ಬೇಕಾದ್ರೂ ಡಿಸೈನ್ ಮಾಡ್ಕೋಬಹುದು. ಇದ್ರಲ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಡಿಸೈನ್ ಮಾಡ್ಕೊಳಕ್ಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದ್ರಲ್ಲೆಲ್ಲ ಐಲೈನರ್ ಹಾಕೊಂಡ್ರೆ. ಅಂಡ್ ನೆಕ್ಸ್ಟ್ ನಾನು ಕರ್ಲ್ ಮಾಡೋದು ಅಂದ್ರೆ ನಮ್ಮ ಐಲ್ಯಾಶಸ್ನ ಕರ್ಲ್ ಮಾಡೋದಕ್ಕೆ ನಾನು ಇದ್ರಲ್ಲಿ ನಿಜವಾಗ್ಲೂ ಇಲ್ಲ, ಇದು ಖಾಲಿ ಆಗಿದೆ ಆಯ್ತಾ. ಸೊ ಜಸ್ಟ್ ನಾನು ಅದು ಕರ್ಲ್ ಆಗಿ ನಿಂತ್ಕೊಳ್ಳಿ ಅಂತ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಇದು ಕೂಡ ಖಾಲಿಯಾಗಿರುವಂಥದ್ದು. ನೋಡಿ, ಸ್ವಲ್ಪ ಕರ್ಲ್ ಆಗಿ ನಿಂತ್ಕೊಂತು ಅಲ್ವಾ. ಅಂದ್ರೆ ಖಾಲಿ ಆಯ್ತು ಅಂತ ಯಾವುದು ವೇಸ್ಟ್ ಆಗಲ್ಲ, ಅದನ್ನ ನಾವು ಮತ್ತೆ ಮತ್ತೆ ಯೂಸ್ ಮಾಡ್ಬೋದು. ಇವಾಗ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ ಆಗಿ ನಾನು ಇಷ್ಟೇ ರೆಡಿ ಆಗ್ತೀನಿ, ಇದಕ್ಕಿಂತ ಜಾಸ್ತಿ ಏನು ರೆಡಿ ಆಗಲ್ಲ. ಅದು ಬಿಟ್ರೆ ನೆಕ್ಸ್ಟು ನಮ್ಮ ಫೇವ್ರೇಟ್, ಎಲ್ಲ ಹುಡುಗಿರು ತುಂಬಾ ಇಷ್ಟ, ಆಲ್ಮೋಸ್ಟ್ ಹುಡುಗಿರು, ಎಲ್ಲ ಹುಡುಗಿರು ಅಂತ ನಾನು ಹೇಳಲ್ಲ, ಆಲ್ಮೋಸ್ಟ್ ಹುಡುಗಿರಿಗೆ ಲಿಪ್ಸ್ಟಿಕ್ ಅಂದ್ರೆ ಬಹಳ ಇಷ್ಟ. ಇದು ಯಾವುದು ಇಲ್ಲ ಅಂದ್ರೂ ಪರವಾಗಿಲ್ಲ, ಲಿಪ್ಸ್ಟಿಕ್ ಬೇಕೇ ಬೇಕಾಗುತ್ತೆ. ಸೊ ಇವನ್ ನನಗೂ ಅಷ್ಟೇ ಲಿಪ್ಸ್ಟಿಕ್ ತುಂಬಾ ಇಷ್ಟ. ಸೊ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟು ಲಿಪ್ ಬಾಮ್ ಹಾಕೊಳ್ಳಿ ಆಯ್ತಾ. ಡೈರೆಕ್ಟ್ ಆಗಿ ಯಾವುದೇ ಲಿಪ್ಸ್ಟಿಕ್ನ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಒಂದು ಲಿಪ್ ಬಾಮ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಲಿಪ್ಸ್ಟಿಕ್ ಕೂಡ ಹಾಕೋದಕ್ಕೆ. ಹಾಗೆ ಇನ್ನೊಂದು ಏನು ಅಂತ ಹೇಳಿದ್ರೆ ನಿಮ್ಮ ಲಿಪ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮೈಂಟೈನ್ ಆಗುತ್ತೆ. ಯಾವುದೇ ತರ ನಿಮ್ಗೆ ಅದರ ಸ್ಕಿನ್ ಅಂದ್ರೆ ಸಿಪ್ಪೆ ಹೋಗೋದಾಗ್ಲಿ ಆ ಥರದನ್ನ ಪ್ರಾಬ್ಲಮ್ ಬರಲ್ಲ. ಅದಕ್ಕೋಸ್ಕರ ಲಿಪ್ ಬಾಮ್ನ ನೀವು ಆಲ್ಮೋಸ್ಟ್ ಟೈಮಲ್ಲಿ ಯೂಸ್ ಮಾಡಿ. ಇವನ್ ನೈಟು ಕೂಡ ಅಷ್ಟೇ ಮಲ್ಕೋಬೇಕಂದ್ರೆ ಲಿಪ್ ಬಾಮ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ನಮಗೆ ತುಟಿ ಒಡೆದೋಗುವಂತ ಯಾವುದೇ ಸಮಸ್ಯೆಗಳು ಕೂಡ ಬರೋದಿಲ್ಲ ನಾವು ಲಿಪ್ ಬಾಮ್ನ ಯೂಸ್ ಮಾಡೋದ್ರಿಂದ. ಸೊ ನಾನು ರೆನಿ ಅವರ ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ನನ್ನಲ್ಲಿ ಬೇರೆ ಲಿಪ್ ಬಾಮ್ ಕೂಡ ಇದೆ. ಸೊ ಸದ್ಯಕ್ಕೆ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು, ಅದಕ್ಕೋಸ್ಕರ. ಕೆಲವರಿಗೆ ಹಾರ್ಟ್ ಶೇಪಲ್ಲಿ ಇದು ಅವ್ರ ತುಟಿನ ಅವ್ರಿಗೊಂದು ಡಿಸೈನ್ ಮಾಡ್ಕೋತಾರೆ, ಆ ಥರ ಬೇಕು ಅನ್ನೋರು ಆ ಥರ ಹಾಕೋಬೋದು. ಇಲ್ಲ ಫುಲ್ ರೌಂಡ್ ಆಗಿ ಬೇಕು ಅಂತ ಹೇಳಿದ್ರೆ ನೀವು ಪೆನ್ಸಿಲಲ್ಲಿ ಬರ್ಕೊಂಡ್ರೆ ಅದಾದ್ಮೇಲೆ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ರೆ ಅದೇ ಥರ ಮಾಡ್ಕೋಬೋದು. ಹೇಗೆ ಇರೋ ಲಿಪ್ಸ್ಟಿಕ್ನು ಕೂಡ ಒಂದು ಶೇಪಿಗೆ ತಗೊಬರ್ಬೋದು.
ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಇದೇ ನಾನು ಸಿಂಪಲ್ ಆಗಿ ರೆಡಿ ಆಗುವಂಥದ್ದು. ಇದು ಬಿಟ್ಟರೆ ನಾನು ಇನ್ನೇನು ಹಾಕಲ್ಲ, ಯಾವ ಸೆಟ್ಟಿಂಗ್ ಸ್ಪ್ರೇನೂ ಹಾಕಲ್ಲ ಇದಕ್ಕೆಲ್ಲ ಸೆಟ್ಟಿಂಗ್ ಸ್ಪ್ರೇ ಬೇಕಾಗಿರೋದಿಲ್ಲ. ಸೊ ಇದು ಇವತ್ತಿನ ಸಿಂಪಲ್ ಮೇಕಪ್ ಯಾವ ಥರ ಮಾಡೋದು ಅಂತ ಸ್ಟಿಕ್ಕರ್ ಇಡೋಣ ಅಲ್ವಾ? ತುಂಬ ಜನರಿಗೆ ಸ್ಟಿಕ್ಕರ್ ಅಂದರೆ ಬಹಳ ಇಷ್ಟ. ಸೊ ನನ್ನ ಡ್ರೆಸ್ ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ನಾನು ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ ಇಟ್ಕೋತೀನಿ. ಕೊನೆಗೆ ಈ ತರ ಒಂದು ಸ್ಟಿಕ್ಕರ್ನ ಇಟ್ಕೊಂಡು ನಾವೇನಾದ್ರೂ ರೆಡಿ ಆದ್ವಿ ಅಂತ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ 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 ಚೆನ್ನಾಗಿ ಕಾಣಿಸ್ಕೋತೀವಿ. ಯಾವುದೇ ತರ ನಮಗೆ ಜಾಸ್ತಿ ಮೇಕಪ್ ಬೇಕಾಗಿರೋದಿಲ್ಲ. ಯಾವತ್ತು ನಾವು ಜಾಸ್ತಿ ಮೇಕಪ್ ಮಾಡ್ಕೋತೀವೋ ತುಂಬಾ ಕೆಟ್ಟದಾಗಿ ಕಾಣಿಸ್ಕೋತೀವಿ. ಯಾವತ್ತು ಸಿಂಪಲ್ ಆಗಿ ರೆಡಿಯಾಗಿ ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಂಡು ಹೊರಟೋದ್ರೆ ನಿಜವಾಗ್ಲೂ ಹೇಳ್ತೀನಿ ತುಂಬಾ ಚೆನ್ನಾಗಿರ್ತೀವಿ. ಫ್ರೆಂಡ್ಸ್ ನೋಡಿದ್ರಲ್ವಾ, ಸಿಂಪಲ್ ಆಗಿ ರೆಡಿ ಆದ್ರೆ ಹುಡುಗಿರು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತ ತುಂಬಾ ಜನರಿಗೆ ಇದು ಅನ್ಸಿರುತ್ತೆ, ಯಾವಾಗ್ಲೂ ಅನ್ಸಿರುತ್ತೆ. ಹೌದು, ತುಂಬಾ ಜನರಿಗೆ ಸಿಂಪಲ್ ಮೇಕಪ್ ಇಷ್ಟ. ಬಟ್ ಮೇಕಪ್ ಸಿಂಪಲ್ ಆದ್ರೂ ಮಾಡ್ಕೊಳ್ಳಿ, ಗ್ರ್ಯಾಂಡ್ ಆದ್ರೂ ಮಾಡ್ಕೊಳ್ಳಿ. ಗ್ರ್ಯಾಂಡ್ ಫಂಕ್ಷನ್ಗೆ ಹೋದಾಗ ಗ್ರ್ಯಾಂಡ್ ಮೇಕಪ್ ಡೆಫಿನೆಟ್ಲಿ ಬೇಕಾಗುತ್ತೆ. ನಾನೇನು ಸಿಂಪಲ್ ಮೇಕಪ್ಪೇ ಮಾಡಿ ಗ್ರ್ಯಾಂಡ್ ಮೇಕಪ್ಪೇ ಮಾಡಿ ಅಂತ ಯಾವುದೇ ತರ ನಾನು ಆ ಥರ ಹೇಳ್ತಾ ಇಲ್ಲ. ಆದ್ರೆ ಮೇಕಪ್ ಮಾಡೋ ಮೊದಲು, ಯಾವುದೇ ಕ್ರೀಮ್ ಅಪ್ಲೈ ಮಾಡೋ ಮೊದಲು ನಮ್ಮ ಸ್ಕಿನ್ ಕೇರ್ ನಮ್ಗೆ ಇದು ಗೊತ್ತಿರಬೇಕು. ಅದಕ್ಕೋಸ್ಕರ ನಾನು ಹೇಳಿರುವಂಥದ್ದು ಮಾಯಿಶ್ಚರೈಸರ್ ನಾವು ಯೂಸ್ ಮಾಡಲೇಬೇಕಾಗತ್ತೆ. ಅದರಿಂದಾಗಿ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಹಾಗೆ ನಾನು ನಿಮ್ಗೆ ಇದಕ್ಕಿಂತ ಮುಂಚೆ ನನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನೈಟ್ ಮಲ್ಕೋಬೇಕು ಅಂತ ಹೇಳಿದ್ರೆ ಕ್ರೀಮ್ಗಳನ್ನ ಅಪ್ಲೈ ಮಾಡ್ಕೊಂಡು, ಅಂದ್ರೆ ನೈಟ್ ಕ್ರೀಮ್ ಇರುತ್ತೆ, ಮಾಯಿಶ್ಚರೈಸರ್ ಆಗ್ಬೋದು, ಇದನ್ನ ಅಪ್ಲೈ ಮಾಡ್ಕೊಳ್ಳಿ ಅಂತ. ಹಾಗೆ ಲಿಪ್ಸ್ ಕೂಡ ಒಡೆದೋಗ್ಬಾರ್ದು ಅಂತ ಹೇಳಿದ್ರೆ, ಲಿಪ್ಸ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಬೇಕು ಅಂತಂದ್ರೆ ನಾವು ಲಿಪ್ ಬಾಮ್ನ ಯೂಸ್ ಮಾಡಲೇಬೇಕಾಗತ್ತೆ. ಇದು ಇವತ್ತಿನ ನನ್ನ ವಿಡಿಯೋದ ಉದ್ದೇಶ ಅಷ್ಟೇ. ಯಾವುದೇ ತರ ನಾನು ಇದೇ ತರ ಮೇಕಪ್ ಮಾಡ್ಕೊಳ್ಳಿ, ಇದೇ ತರ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ. ಬಟ್ ನಾನು ಏನು ಅಕ್ಕಪಕ್ಕ ಹೋದಾಗ, ಏನಾದ್ರು ಚಿಕ್ಕ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಹೋದಾಗ ಯಾವ ಯಾವ ತರ ರೆಡಿ ಆಗ್ತೀನಿ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿರುವಂಥದ್ದು. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಬಹುದು. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ tata, take care, bye, love you all.